ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣ ಖಂಡಿಸಿ ಹಾಗೂ ಪ್ರಜ್ವಲ್ ರೇವಣ್ಣರನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಉಡುಪಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ನೇತೃತ್ವದಲ್ಲಿ ಮಹಿಳೆಯರು ಅಜ್ಜರಕಾಡು ಹುತಾತ್ಮ ಸ್ಮಾರಕದ ಎದುರು ಪೊರಕೆ ಹಿಡಿದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಕೆಪಿಸಿಸಿ ವಕ್ತಾರೆ ವರೋನಿಕಾ ಕರ್ನೆಲಿಯೋ, ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣದಿಂದ ಇಡೀ ಸಮಾಜವೇ ತಲೆತಗ್ಗಿಸುವಂತಾಗಿದೆ. ಪುರುಷರು ಮಹಿಳೆಯರ ಬಗ್ಗೆ ಸಂಶಯದಿಂದ ನೋಡುವಂತಾಗಿದೆ. ಈತನ ಕರ್ಮಕಾಂಡ ಯಾರನ್ನೂ ಬಿಟ್ಟಿಲ್ಲ. ವೃದ್ಧೆಯರನ್ನು ಬಿಡದೆ ಅತ್ಯಾಚಾರ ಮಾಡಿರುವಂಥ ಈತ ದೊಡ್ಡ ಕ್ರಿಮಿನಲ್. ಇದಕ್ಕೆ ನ್ಯಾಯ ಸಿಗ್ಲೇಬೇಕು. ಸರ್ಕಾರ ಈ ಬಗ್ಗೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಆತನನ್ನ ಗಲ್ಲಿಗೇರಿಸಬೇಕು ಎಂದು ಒತ್ತಾಯಿಸಿದ್ರು.
ಆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಇಡೀ ದೇಶಾದ್ಯಂತ ನಮ್ಮ ರಾಜ್ಯದಲ್ಲಿ ಏನು ಒಂದು ಪೆನ್ಡ್ರೈವ್ ಪ್ರಕರಣ ಪ್ರಚಲಿತದಲ್ಲಿದೆ ಮತ್ತು ಅದೆಷ್ಟೋ ಸಾವಿರಾರು ಮಹಿಳೆಯರಿಗೆ ಮಹಿಳೆಯರ ಮಾನಹರಣ ಮಾಡಿಕೊಂಡು ವಿಡಿಯೋ ಚಿತ್ರೀಕರಿಸಿ ಅದನ್ನು ಇಟ್ಕೊಂಡಂತಹ ಓರ್ವ ಸಂಸದ, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಓರ್ವ ನಾಯಕ, ಪ್ರಭಾವಿ ನಾಯಕರ ಕುಟುಂಬದ ಓರ್ವ ಕುಡಿ ಪ್ರಜ್ವಲ್ ರೇವಣ್ಣರವರ ಘಟನೆ ಏನಿದೆ ಅದನ್ನು ತೀವ್ರವಾಗಿ ಮಹಿಳಾ ಕಾಂಗ್ರೆಸ್ ಖಂಡಿಸ್ತದೆ. ಬಹುಶಃ ಇದು ಮಹಿಳೆಯರು ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಜನ ಪುರುಷರು ಸೇರಿಕೊಂಡು ತಲೆ ತಗ್ಗಿಸುವಂತ ಒಂದು ವಿಚಾರ ಆಗಿದೆ. ಪುರುಷರಿಗೆ ಕೂಡ ಬಹುಶಃ ಎಲ್ಲ ಮಹಿಳೆಯರನ್ನು ಸಂಶಯದ ದೃಷ್ಟಿಯಲ್ಲಿ ನೋಡುವಂತಹ ಒಂದು ಪರಿಸ್ಥಿತಿಯನ್ನು ಕೂಡ ಈ ಒಂದು ಪ್ರಕರಣ ತಂದಿಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ಇವರ ಆ ಒಂದು ಆ, ಕರ್ಮಕಾಂಡವನ್ನು ಕಂಡಾಗ ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧೆಯ ಹೆಂಗಸಿನವರೆಗೆ ಯಾರನ್ನು ಬಿಡದೆ ಇವರ ಕಾಮುಕ ಆ ಒಂದು ಆ, ಘಟನೆ ಅಥವಾ ಏನವರು ಆ ಆ ಕಾಮುಕರಾಗಿ ಅವರ ಮೇಲೆ ಏನು ಅತ್ಯಾಚಾರ ಮಾಡಿದ್ದಾರೆ, ಇದು ಬಹುಶಃ ಯಾವತ್ತೂ ಕ್ಷಮಿ ಕ್ಷಮಿಸ್ಲಿಕ್ಕೆ ಅರ್ಹರಲ್ಲದ ವಿಚಾರ ಅಂತ ನಾವು ಖಂಡಿತವಾಗಿ ಹೇಳ್ಬೇಕಾಗತ್ತೆ. ಬಹುಶಃ ಇದಕ್ಕೆ ನ್ಯಾಯ ಸಿಗ್ಬೇಕು. ಅದೆಷ್ಟೋ ಮಹಿಳೆಯರು, ಮೊನ್ನೆ ತಾನೇ ಒಬ್ರು ಜಿಲ್ಲಾ ಪಂಚಾಯತ್ನ ಸದಸ್ಯರು ಆ, ಬಹುಶಃ ನನಗೂ ಇಂಥ ಘಟನೆ ಆಗಿದೆ ಎಂಬುದನ್ನು ಅವರೆಲ್ಲೋ ಪಾಪ ಮಾತಾಡಿದ್ರು. ಅದೆಷ್ಟೋ ಮಹಿಳೆಯರು ಹೊರಗೆ ಬಂದು ಮಾತಾಡ್ಲಿಕ್ಕೆ ಸಾಧ್ಯ ಆಗದಂತ ಸ್ಥಾನದಲ್ಲಿರುವಂತ ಮಹಿಳೆಯರಿದ್ದಾರೆ. ಇಲಾಖೆಯಲ್ಲಿರುವಂತ ಮಹಿಳೆಯರು, ಪೊಲೀಸ್ ಇಲಾಖೆಯಲ್ಲಿರುವಂತ ಮಹಿಳೆಯರಿರ್ಬೋದು. ಸೊ ಸಾಮಾನ್ಯ ಕೂಲಿ ಕೆಲಸದ ಆ, ಮಹಿಳೆಯಿಂದ ಹಿಡಿದು ಅದ್ ದೊಡ್ಡ ದೊಡ್ಡ ಸ್ಥಾನದಲ್ಲಿರುವಂತ ಮಹಿಳೆಯರನ್ನು ಬಿಡದೆ ಈ ರೀತಿ ಒಂದು ಕಾಮುಕ ಆ, ಒಂದು ಆ, ಒಂದು ಅವರ ಘಟನೆಯನ್ನು ದೃಷ್ಟಿಕೋನ ಬಹುಶಃ ಇದು ಈ ಇಡೀ ಸಮಾಜ ತಲೆ ತಗ್ಗಿಸುವಂತೆ ಮಾಡ್ತದೆ. ಮಾತ್ರ ಅಲ್ಲ, ಇದಕ್ಕೆ ಒಂದು ವೇಳೆ ಇವತ್ತು ಕಡಿವಾಣ ಬೀಳದೆ ಹೋದ್ರೆ ಇದೇ ವಿಚಾರ ನಮ್ಮ ಆ, ಭಾಗದ ಇತರರಿಗೆ ಇದು ಒಂದು ಒಂದು ರೀತಿಯಲ್ಲಿ ಪ್ರೇರಣೆ ಆಗ್ಲಿಕ್ಕಿದೆ. ಅದಕ್ಕೋಸ್ಕರ ಆ, ಪ್ರಜ್ವಲ್ ರೇವಣ್ಣ ಅವರಿಗೆ ಅವರಿಗೆ ಅವರನ್ನು ಬಂಧಿಸಬೇಕು ಮಾತ್ರ ಅಲ್ಲ, ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂದ್ಕೊಂಡು ನಾವು ಎಲ್ಲರೂ ಕೂಡ ಮಹಿಳಾ ಕಾಂಗ್ರೆಸ್ ಇಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.